ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಗೆ ಬರುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಈ ತುಕಾರಾಮ್ ಅವರ ಅಬ್ಬರದ ಪ್ರಚಾರ ನಡೆಯಿತು. ಈ ಸಂದರ್ಭದಲ್ಲಿ ಭೀಮ್ ನಾಯಕ್ ಕೆಎಂಎಫ್ ರಾಜ್ಯಾಧ್ಯಕ್ಷರು ರಫೀಕ್, ಮಾಜಿ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಶಿವಯೋಗಿ, ಬಳ್ಳಾರಿ ಗ್ರಾಮೀಣ ಕಾಂಗ್ರೆಸ್ ಪಕ್ಷದ ಸಮಿತಿಯ ಅಧ್ಯಕ್ಷರು ಗೋಣಿಬಸಪ್ಪ, ಹಗರಿಬೊಮ್ಮನಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಹಿರಿಯರು, ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಭೀಮನಾಯಕ್ ಅವರು ತಮ್ಮನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನೆಲ್ಲ ನಾವು ಫಲಗಳನ್ನು ಪಡ್ಕೊಂಡಿದೀವಿ, ನಾವು ಎಲ್ಲರೂ ಕೂಡ ಆ ಒಂದು ಸರ್ಕಾರದ ಅನು ಒಂದು ಫಲಾನುಭವಿಗಳಾಗಿದ್ದೀವಿ. ಅದು ಋಣ ತೀರ್ಸಂತ ಒಂದು ಸಮಯ ಬಂದಿದೆ.
ವರದಿಗಾರ Mohammed Rafi, Karnataka power T V news, Vijayanagara.
ಇವತ್ತು ಸರ್ಕಾರಗಳು ಬಂದಿದ್ದಾವೆ. ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನೆಲ್ಲ ಕಾರ್ಯಕ್ರಮಗಳು ಇದ್ದು ಅದನ್ನ ಫಲ ಏನ್ ಪಡ್ಕೊಂಡಿದೀವಿ ಅಂತಂತೇಳಿ ತಮಗೆಲ್ಲದೂ ಗೊತ್ತಿದೆ. ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಇತಿಹಾಸ ಮರೆತರರು ಯಾರು ಇತಿಹಾಸ ಸೃಷ್ಟಿಸಲಾರ ಅಂತೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಇತಿಹಾಸ ಮರೆತರು ಯಾರು ಇತಿಹಾಸ ಸೃಷ್ಟಿಸಲಾರ ಅಂತ. ಈ ಟೈಮಲ್ಲಿ ನಾವು ಇತಿಹಾಸ ತಿಳ್ಕೊಬೇಕಲ್ಲಪ್ಪ. ಇತಿಹಾಸ ತಿಳ್ಕೊಂಡು ಇವತ್ತಿನ ದಿನ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಒಂದು ಚುನಾವಣೆ ಮಾಡ್ಬೇಕಾ ಇಲ್ಲ ಹೇಳ್ರಿ? ಮಾಡೇ ತಿರ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಇವತ್ತು ನೋಡ್ರಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳು. ಇಂದಿರಾ ಗಾಂಧಿ ಅವರು ಇದ್ದಾಗ ಒಂದ್ ನಾಲ್ಕೈದು ಸ್ಯಾಂಪಲ್ ಹೇಳ್ಬಿಡ್ತೀನಿ ಅಷ್ಟೇ. ಇವತ್ತು ಇಂದಿರಾ ಗಾಂಧಿ ಅವರು ಇದ್ದಾಗ ಉಳುವವನೇ ಒಡೆಯ. ಇವತ್ತೇನಾದ್ರೂ ತಾಯಿಯಂದ್ರು ನಮ್ಮ ಮಕ್ಕಳು ಮರಿ ಎಲ್ಲಾ ಬಡಬಗ್ರು ಏನಾದ್ರು ಏನ್ ಗೊತ್ತಣ, ಮೂರ್ ಎಕರೆ ಜಮೀನ್ ಏನಾದ್ರು ಕೊಟ್ಟಿದ್ನಪ್ಪ ಅಂದ್ರೆ ಅದ್ರ ಅನ್ನ ಉಂಟಡಿ ಒಂದು ಇದು ಕಾಂಗ್ರೆಸ್ ಅಲ್ಲೇನಪ್ಪ ಕೊಟ್ಟಿರ್ತಕ್ಕಂಥದ್ದು, ಹೌದಾ ಅಲ್ಲಿ ಹೇಳಿ? ಉಳುವನೇ ಕಾರ್ಯಕ್ರಮ. ನಮ್ ಇವತ್ತು ಡಣಾಪುರ ಮುಂದ್ಗಡೆ ಹಿಂದ್ಗಡೆ ನಮ್ ಬೆನ್ನಿಂದ ಡ್ಯಾಮ್ ಐತೆ. ಲಕ್ಷಾಂತರ ಇವತ್ತು ಎಕರೆಗಳಿಗೆ ನೀರಾವರಿ ಮಾಡಿಕೊಟ್ಟು ಇವತ್ತು ಡ್ಯಾಮ್ ಅನ್ನು ಕಟ್ಟಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಲ್ವೇನಪ್ಪ ಇದ್ರದಲ್ಲಿ. ಇವತ್ತು ಅದೇ ರೀತಿಯಾಗಿ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ, ಬಹಳ ನಾನು ಸ್ವಲ್ಪ ಫೈನಾನ್ಸ್ ಓದ್ಕೊಂಡಿರೋನು, ನಾನು ತೊಂಬತ್ತೆರಡರಲ್ಲಿ ಎಂ ಕಾಮ್ ಓದ್ತಾ ಇದ್ದೆ. ನನ್ನ ಜೊತೆಗಿರೋರು ನನ್ನ ಕ್ಲಾಸ್ಮೇಟ್ ಕೂಡ ಇಲ್ಲೆಲ್ಲ ಇದ್ದಾರೆ. ಅವತ್ತು ದೇಶ ಆರ್ಥಿಕ ಪರಿಸ್ಥಿತಿ ಸಿಗಾಕೊಂಡ್ಬಿಟ್ಟಿತ್ತೆಲ್ಲ. ನಮಗೆ ಜನರಿಗೆ ಸಂಬಳ ಕೊಡೋದು ಕೂಡ ಇರ್ಲಿಲ್ಲ, ನಮ್ಗೆ ಊಟ ಮಾಡೋದು ಕೂಡ ಸ್ವಲ್ಪ ರೇಷನ್ ತಂದಾಕಂತ ಒಂದು ಪರಿಸ್ಥಿತಿ ಇರ್ಲಿಲ್ಲ. ಅಂತ ಟೈಮಲ್ಲಿ ಅವತ್ತಿನ ಇಂದಿನ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಅವತ್ತು ಆರ್ಥಿಕ ಸಚಿವರಾಗಿರ್ತಾರೆ, ಕೇಂದ್ರ ಆರ್ಥಿಕ ಸಚಿವರಾಗಿರ್ತಾರೆ. ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಕುಂತ್ಕೊಂಡು ಅವತ್ತು ಆರ್ಥಿಕ ಸುಧಾರಣೆ ಕಾನೂನು ಅಮೆಂಡ್ಮೆಂಟ್ ಮಾಡಿ ದೇಶವನ್ನು ಸದೃಢ ಮಾಡಿರ್ತಕ್ಕಂಥದ್ರು ಯಾರ್ಯಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರದ ಬಹಳ ಹೆಮ್ಮೆಯಿಂದ ಹೇಳ್ತೀನಿ.
ದೊಡ್ಡ ಅಂತಾಪುರ ಅಂತ ನಾನು ಬೇರೆ
ಇವತ್ತಿನ ದಿನ ಇವತ್ತಿನ ದಿನ ನಾನು ಹೇಳಲಿಕ್ಕೆ ಯಾಕಪ್ಪ ಈಗ ಮಾಡಿದ್ರಂದ್ರೆ, ಅವೆಲ್ಲ ಗ್ಲೋಬಲ್ ಇನ್ವೆಸ್ಟರ್ಸ್ ಎಲ್ಲ ಅವತ್ತಿನ ದಿನ ಇನ್ವೈಟ್ ಮಾಡಿದ್ರು ನಮ್ಮ ದೇಶಕ್ಕೆ.
ಮಾಡ್ತೀನಿ ನಾಳೆ. ಹಾಂ, ನಿನ್ನೆ ನಾನು ನೈಟ್ ಅಪ್ಲೋಡ್ ಮಾಡಿರೋದು ಏಳು ಗಂಟೆ ಏಳು ಗಂಟೆ
ಉದ್ಯೋಗ ಸೃಷ್ಟಿ ಮಾಡಬೇಕು, ಯುವಕರಿಗೆ ಉದ್ಯೋಗ ಕೊಡಬೇಕು, ಅಲ್ಲಿಂದ ಬಂದಿರತಕ್ಕಂತ ಉತ್ಪನ್ನಗಳನ್ನ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು.
ಒನ್ ಒನ್ ಫೈವ್ ತ್ರೀ double
ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಅದನ್ನ ಆರ್ಥಿಕತೆಗೆ ಮಾಡಿದ್ನಪ್ಪ ಅಂದ್ರೆ ಸಮೃದ್ಧಿಯ ಒಂದು ರಾಷ್ಟ್ರ ಆಗ್ತದೆ ಅಂತ ಹೇಳಿ ಎಕನಾಮಿಕ್ ರಿಫಾರ್ಮ್ಸ್ ತಂದ್ಬಿಟ್ಟು ಆರ್ಥಿಕ ಸುಧಾರಣೆ ಕಾನೂನು ಮೂಲಕ ಔದ್ಯೋಗೀಕರಣ ಅಂದ್ರೆ ಕೈಗಾರಿಕೆಗಳ ತರೋದ್ರ ಮೂಲಕ ಇಡೀ ದೇಶವನ್ನು ಐವತ್ತೇಳನೇ ಸ್ಥಾನಕ್ಕೆ ತಂದು ನಿಂದಿರ್ಸಕ್ಕಂತ ಒಂದು ಹೆಗ್ಗಳಿಕೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲ.
ಆಯ್ತು ಓಕೆ ಓಕೆ
ಕೆಲವೊಂದೆಲ್ಲ ಬುದ್ಧಿಜೀವಿಗಳಿಗೆ ಅರ್ಥ ಆಗ್ತಾ ಇದೆ, ಕರೆಕ್ಟ್ ಇದರಲ್ಲಿ ಆ ಇಂಥ ಕೆಲಸ ಒಂದನ್ನ ಒಂದೊಂದು ಕೆಲಸ ಒಂದು ಬಿಜೆಪಿ ಅವರು ಮಾಡಿದ್ರ, ಎಂಪ್ಲಾಯ್ಮೆಂಟ್ಗಳು ಕೊಟ್ರ. ಇವತ್ತಿನ ದಿನ ಹದಿನೈದು ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂತ ಅದ್ರಾದ್ರೂ ಮಾಡಿದ. Digital India, make in India, ಆ ಮೇಕ್ ಇನ್ ಇಂಡಿಯಾ ಹೇಳ್ತೀನಿ ಕೇಳಿ ಕತೆನ ಹೆಂಗೈತೆ ಅಂತೇಳಿ. ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಮಾಡಿದ್ರಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೋದು ಅಂತೀನಿ. ಯಾವ ದೇಶಕ್ಕೆ ಕೊಟ್ಟಿದ್ರು ಹೇಳ್ರಿ ಅವ್ರನ್ನ? ಯಾವ ದೇಶಕ್ಕೆ ಕೊಟ್ಟಿದ್ರು? ಇವತ್ತು ಚೀನಾ ದೇಶಕ್ಕೆ ಕೊಟ್ಟಿದ್ರು ಅದನ್ನ ತಯಾರು ಮಾಡಕ್ಕೆ. ಯಾಕೆ ನಮ್ ದೇಶದಾಗ ಅದನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾಡ್ತಕ್ಕಂತ ಯಾವ್ದು ಕಂಪ್ನಿಗಳು ಇರ್ಲಿಲ್ವಾ? ಅಂದ್ರೆ ಉದ್ದೇಶ ಏನ್ ಇವ್ರದು? ಮೇಕ್ ಇನ್ ಇಂಡಿಯಾ ಅಂದ್ಮೇಲೆ ನಮ್ ದೇಶದಲ್ಲಿ ಅದನ್ನ ತಯಾರಾಗಬೇಕಾಗಿತ್ತು, ಎಂತದನ್ನಾಗಿರ್ಲಿ ಹೆಂಗನ್ನಾಗಿರ್ಲಿ ಅದು ನಮ್ ದೇಶ ಮಾಡ್ಬೋದಾಗಿತ್ತಲ್ಲ. ನಮ್ ನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಅಂದ್ರೆ ಉದ್ದೇಶ ಏನು? ಇವತ್ತು ನೋಡ್ತಾ ಇದ್ರೆ ಟಿವಿಗಳಾಗ ಅದೇ ಚೀನಾ ಕಡೆ ಇದು ಎಲ್ಲ ನಡೀತಾ ಇದೆ ಇವತ್ತಿನ ದಿನ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಈ ರೀತಿಯಾಗಿ ಎಕನಾಮಿಕ್ ರಿಫಾರ್ಮ್ಸ್ ತರೋದ್ರ ಮೂಲಕ, ಉಳುವವನೇ ಒಡೆಯ ಕಾರ್ಯಕ್ರಮ ಮಾಡೋದಕ್ಕ, ಬ್ಯಾಂಕ್ ನ್ಯಾಷನಲೈಸೇಷನ್ ಮಾಡೋದ್ರ ಮೂಲಕ, ಜೊತೆಗೆ ಇವತ್ತು ಇಪ್ಪತ್ತೊಂದು ವರ್ಷದ ಹುಡುಗರಿಗೆ ಯುವಕರು ಬಹಳ ಜನಕ್ಕೆಲ್ಲ ಹೇಳ್ಬೇಕು, ಹದಿನೆಂಟು ವರ್ಷಕ್ಕೆ ತಂದಿರ್ತಕ್ಕಂಥದ್ದು ರಾಜೀವ್ ಗಾಂಧಿ ಅವರು, ಓಟ್ ಹಾಕಕ್ಕೆ ಕೊಡ್ತಕ್ಕಂಥ ರಾಜೀವ್ ಗಾಂಧಿ ಅವರು.
ಸರ್. ಹ್ಞೂ ಸರ್, ಓಕೆ. ನಾನು ರಾಂಗ್ ಹಾಕಿದ್ದೀನಿ ನೋಡಿರಿ ಸರ್, ಒಂದು ಸ್ವಲ್ಪ ಚೆಕ್ ಮಾಡಿ. ನಾನು ಕರೆಕ್ಟಾಗಿ ಹಾಕಿದ್ದೀನಿ ನಿನ್ನೆ ರಾತ್ರಿ ಟೈಪ್ ಇನ್ಕ್ಲೂಡ್ ಆಗ್ಬಿಟ್ಟಿರ್ತೇನೆ ಸಾರಿ ಸರ್, ಸಾರಿ.
ಇದೆಲ್ಲ ಇತಿಹಾಸ ನೆನ್ಸ್ಕೋಬೇಕಲ್ಲ ನಾವು, ಯಾರ್ಯಾರು ಜನಪರವಾಗಿ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ ಯಾವ ಸರ್ಕಾರ ಅಂತಂದೇಳಿ ಅವಾಗ್ಲೇ ನಾವು ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಬೇರೆ ಬೇರೆ ಹಾಕ್ತೀನಿ, ಐದು ನಿಮಿಷ ಲೇಟಾಗಿ ಹಾಕ್ತೀನಿ ಸರ್. ಹ್ಞೂ ಸರ್.
ಇವತ್ತಿನ ದಿನ article three seventy Manmohan Singh ಅವ್ರ ಸಾಹೇಬ್ರು ಹೇಳ್ಬಿಡ್ತೀನಿ, ಇದೆಲ್ಲ ಜವಾಹರ್ಲಾಲ್ ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ಕೃಷ್ಣಾ ನದಿ ಕಟ್ಟಿದ್ರಲ್ಲ, ನೂರ ಎಪ್ಪತ್ತೆರಡು ಟಿ ಎಂ ಸಿ ನೀರ್ ಕಟ್ತಕ್ಕಂಥದ್ದು ಕರೆಕ್ಟ್ ಏನ ಇದ್ರಲ್ಲಿ? ಅಲ್ಲಿ ಸುಮಾರಾಗಿ ಎಂಟರಿಂದ ಹತ್ತು ಲಕ್ಷ ಎಕರೆಗೆ ಎಕರೆ ಪ್ರದೇಶಕ್ಕೆ ನೀರಾವರಿ ಆಗ್ತಾ ಇದೆ. ಇಂಥ ಗುಡ್ಡೆ ಗುರುತುಗಳು ಒಂದು ಇವರೆಲ್ಲ ಬಿಜೆಪಿ ಅವರು ಮಾತಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಮೋದಿ ಅವರು ಸೇರಿದಂತೆ, ಅಮಿತ್ ಶಾ ಸೇರಿದಂತೆ ಯಾವತ್ತೂ ಸಂಸದರ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ನೋಡ್ರಿ ಅಕೌಂಟ್ ಹೇಳ್ತಾ ಇದ್ದೀನಿ ಏನೇನ್ ಸರ್ಕಾರ ಏನಿದೆ ಅಂತ ಅಂತೇಳಿ. ಯಾಕಂದ್ರೆ ನೀವು ನಾವು ನಮ್ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದಣ್ಣ, ಆದ್ರೆ ರಾಜಕೀಯವಾಗಿ ಜನ್ಮ ಕೊಟ್ಟಿರೋದು ನೀವು ನಮ್ ತಂದೆ ತಾಯಿಗಳಂತ ವೇದಿಕೆಯಲ್ಲಿ ಹೇಳಿದ್ದೀನಿ. ನಿಮ್ಮ ಮುಂದೆ ಸುಳ್ಳು ಹೇಳಕ್ಕಾಗತ್ತಾ? ಸುಳ್ಳು ಹೇಳಿದ್ರೆ ಭಗವಂತ ಮೆಸ್ತಾನ? ಏನು ನಾವು ತೆರಿಗೆ ಆಯ್ತು, ನೀವು ನಮ್ಮನ್ನ ಆಯ್ಕೆ ಮಾಡ್ತೀರಿ, ಜೊತೆಗೆ ನಾವು ನಿಮ್ ಜನಪ್ರತಿನಿಧಿ ಆಗ್ತೀವಿ, ಆಮೇಲೆ ನೀವು ನಮ್ ತೆರಿಗೆ ಕಟ್ತೀರಿ, ನಾವು ತೆರಿಗೆ ಕಟ್ಟಿದ್ರೆ ನಿಮ್ಮ ನೀಡ್ ಬೇಸ್ ಮೇಲೆ ನಾವ್ ಏನ್ ಮಾತುಗಳು ಕೊಟ್ಟಿರ್ತೀವಿ. ಇವತ್ತು ನೋಡ್ರಿ, ನಾನು ಎಂ ಪಿ ಇವತ್ತು ಆಗ್ತೀನಿ, ಮುಂದಿನ ದಿನಗಳಲ್ಲಿ ಐದು ಗ್ಯಾರಂಟಿ ಕೊಡ್ತೀವಿ, ರೈಲ್ವೆ ಕಾರ್ಯಕ್ರಮಗಳು ಮಾಡ್ತೀವಿ, ನೀರಾವರಿ ಕಾರ್ಯಕ್ರಮಗಳು ಮಾಡ್ತೀವಿ, ನೆಕ್ಸ್ಟ್ ಸ್ಕಿಲ್ ಪ್ರೋಗ್ರಾಮ್ಸ್ ತರ್ತಾ ಇದೀವಿ, ಈ ತರ ಅಕೌಂಟ್ ಹೇಳ್ತೀವಿ ನಾವೆಲ್ಲ.
ನೀವದು ತೆರಿಗೆ ಕಟ್ಟಿದ ಮೇಲೆ ನಾವು ಆ ತೆರಿಗೆ ದುಡ್ಡನ್ನ ನೀಡ್ ಬೇಸ್ ನಲ್ಲಿ ಏನ್ ನಿಮ್ ಭರವಸೆ ಕೊಟ್ಟಿರ್ತೀವಿ ಅದನ್ನ ಈಡೇರಿಸತಕ್ಕಂತ ವ್ಯವಸ್ಥೆ ಇವತ್ತು ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಕಾಂಗ್ರೆಸ್. ಒಂದನ್ನ ಬಿಜೆಪಿ ಅವ್ರು ಮಾಡಿದ್ದಾರೆ ಇದನ್ನ. ಇವತ್ತು ಮನಮೋಹನ್ ಸಿಂಗ್ ಸಾಹೇಬ್ರು ಒಂದೇ ಉದ್ದೇಶ ಹೇಳಲಿಕ್ಕೆ ಇಷ್ಟಪಡ್ತೀನಿ, Article three seventy one J ತಗೊಂಬಂದ್ರು. ನಂಜುಂಡಪ್ಪ ವರದಿ ಪ್ರಕಾರ ಬಳ್ಳಾರಿ ಸೇರಿದಂತೆ ಮೊದಲು ಅಖಂಡ ಬಳ್ಳಾರಿ ನಾನು ಮಾತಾಡೋದು, ಆರು ಜಿಲ್ಲೆಗಳಿದ್ದು ಬೀದರು, ಗುಲ್ಬರ್ಗ, ಯಲಬುರ್ಗ, ರಾಯಚೂರು, ಕೊಪ್ಪಳ ಮತ್ತು ನಮ್ಮ ಬಳ್ಳಾರಿ. ಈಗ ವಿಜಯನಗರ ಆದ್ಮೇಲೆ ಏಳು ಜಿಲ್ಲೆಗಳಾಗಿದ್ದಾವೆ. ನಂಜುಂಡಪ್ಪ ವರದಿ ಪ್ರಕಾರ ಅವತ್ತು ಇದಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟು ಬಹಳ ಇಂಪಾರ್ಟೆಂಟ್ ಹೇಳ್ತೀನಿ ಕೇಳಿ ಅಮ್ಮ, ಇದೆಲ್ಲ ನಮ್ಮ ಭವಿಷ್ಯ ರೂಪಿಸಿರ್ತಕ್ಕಂಥದ್ದು Article three seventy one J. ನಾವ್ ಯಾರು ಇದ್ರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ ಇವತ್ತಿನ ದಿನ. ನಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು ಇದು ಕಾನೂನು, ಇದು ಇದು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಸತ್ಯ ಏನಪ್ಪ ಹುಡುಗರು ಇದೆಲ್ಲ ಅದ್ರ ಫಲ ಪಡ್ಕಂತ ಇಲ್ಲ ಹೇಳಿ. ಇವತ್ತು ಇತಿಹಾಸ ಪುಟದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಈ ಒಂದು ಏಳು ಜಿಲ್ಲೆಗಳಿಗೆ ಅವತ್ತಿನ ದಿನ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬರು ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ಕಳಿಸ್ತಾರೆ ಅಲ್ಲಿಗೆ. ಏ ನಂದು ಕೇಳಿಸ್ತಾ ಇದೆಯಲ್ಲ, ಜವಾಬ್ದಾರಿ ಮಾತ್ರ ಕೇಳಿಸ್ತಾ ಇದೆಯಲ್ಲ, ನಿಮ್ಗೆ ಆಗ್ತಾ ಇದೆ, ಇಷ್ಟ ಆಗ್ತಾ ಇದೆಯಲ್ಲ, ಮಾತಾಡ್ಲಾ? ಇವತ್ತು ನೋಡಿ ಕಳಿಸ್ತಾರೆ. ಆದ್ರೆ ಎಲ್ ಕೆ ಅಡ್ವಾಣಿ ಅವರು ಎಲ್ ಕೆ ಅಡ್ವಾಣಿ ಅವರು ಇದನ್ನ ಕೊಡಕ್ಕಾಗಲ್ಲ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಆದ್ರೆ ನಮ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಸಂತೋಷ್ ಲಾಡ್ ಸಾಹೇಬರು, ನಾವು ಭೀಮಾನಾಯಕ್ ಅವರು ಜೆಡಿಎಸ್ ಇಂದ ಗೆದ್ದಿರ್ತಾರೆ, ಎಲ್ಲರೂ ಹೋಗ್ಬಿಟ್ಟು ನಾವು ಸಾರ್ ಅದಕ್ಕೆ ವಿಶೇಷ ಸ್ಥಾನಮಾನ ನಾವು ಅಮೆಂಡ್ಮೆಂಟ್ ಅಲ್ಲಿ ತಗೊಂಬಂದು ಕೊಡ್ಬೇಕು ಅಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ ಪರಮೇಶ್ವರ ನಮ್ಮ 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 ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬ್ರು ಸೋನಿಯಾ ಗಾಂಧಿ ಮೇಡಮ್ ಹತ್ರ ಮೀಟಿಂಗ್ ಅನ್ನ ಮಾಡಿ ಸರ್ಕಾರ ಏನ್ ಕೊಡುಗೆ ಇತ್ತು ಅಂತೇಳಿ ತಾವೆಲ್ಲ ಅನ್ಕೊಂಡಿದ್ದೀರಿ. ಟಿವಿ ಮೂಲಕ, ವಾಟ್ಸಾಪ್ನಾಗೆ, ಯೂಟ್ಯೂಬ್ ಮೂಲಕ ಎಲ್ಲ ನೋಡಿದಿರಿ. ಕಾಂಗ್ರೆಸ್ ಸರ್ಕಾರ ಏನೇನು ನಮಗೆ ಒಂದು ಕೊಡುಗೆಯನ್ನು ಕೊಟ್ಟಿದೆ, ಅದರ ಋಣ ಏನೇನಿದೆ, ಬಿಜೆಪಿಯವರು ನಮ್ಮ ದೇಶದ ಭವಿಷ್ಯವನ್ನು ಎಷ್ಟು ಹಾಳು ಮಾಡಿದ್ದಾರೆ, ಜೊತೆಗೆ ಇವತ್ತಿನ ದಿನ ನಮ್ಮ ಭಾವನೆಗಳಿಗೆ ಇವಕ್ಕೆ ಎಷ್ಟು ಧಕ್ಕೆ ತಂದಿದ್ದಾರೆ ಅಂತೇಳಿ ತಾವೆಲ್ಲ ಗಮನಿಸಿದಿರಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇತಿಹಾಸ ಮರೆತರರು ಯಾರು ಇತಿಹಾಸ ಸೃಷ್ಟಿಸಲಾರರು ಅಂತೇಳಿ. ಇವತ್ತು ಆ ಋಣ ಇದೆಯಲ್ಲ, ಇತಿಹಾಸ ಕೂಡ ನೆನ್ಸ್ಕೊಳ್ರಿ ತಾವೆಲ್ಲರೂ ಕೂಡ. ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ ನಾವ್ ಏನೇನಾದ್ರೂ ಪಡ್ಕೊಂಡಿದೀವಿ ಅಂತೇಳಿ ಇವತ್ತಿನ ದಿನ ಇವತ್ತು ರಿಸರ್ವೇಶನ್ ಭೀಮಾ ನಾಯಕ್ ಅವರು ಈ ಭಾಗದಲ್ಲಿ ಶಾಸಕರಾಗ್ಲಿಕ್ಕೆ, ನಾನು ತುಕಾರಾಮ ಎಂ ಎಲ್ ಆಗ್ಲಿಕ್ಕೆ, ಎಂ ಪಿ ಕಾಂಟೆಸ್ಟ್ ಮಾಡಕ್ಕೆ ರಿಸರ್ವೇಶನ್ ಕೊಟ್ಟಿದ್ದು ಕಾಂಗ್ರೆಸ್ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕಿದ್ದೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೆ ರಿಸರ್ವೇಶನ್ ಸಿಕ್ಕಿದ್ಕೆ ನಾವು ಇವತ್ತು ಇವತ್ತು ಇಲ್ಲಿದ್ದೀವಿ. ಎರಡನೇದು, ಇವತ್ತು article three seventy one J ಗೊತ್ತಾಯ್ತೇನಣ್ಣ, ಕಲ್ಯಾಣ ಕರ್ನಾಟಕ. ಇವತ್ತು ನಮಗೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮೂಲಭೂತ ಸೌಕರ್ಯಗಳು. ಇವತ್ತು ಬಿಜೆಪಿಯವರು ಇದನ್ನ ಅಗನೆಸ್ಟ್ ಮಾಡಿದ್ರು, ಮೀಸಲಾತಿ ಕೂಡ ಅಗನೆಸ್ಟ್ ಮಾಡಿದ್ರು. ಇವತ್ತು ನಮಗೆ ಉದ್ಯೋಗಗಳು ಸಿಗ್ತಾ ಇಲ್ವಾ? ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆನಲ್ಲಿ ಸಿಕ್ಕಿದಾವ ಇಲ್ಲ ಹೇಳ್ರಿ? ನಿಮ್ ಚಿಲ್ಕನಾಟಕ ಇವತ್ತು ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿರ್ಬೋದು. ಇವತ್ತಿನ ದಿನ ಎಂಬತ್ತು ಪರ್ಸೆಂಟ್ ಇವತ್ತು ಉದ್ಯೋಗನ ಹೈದರಾಬಾದ್ ಕರ್ನಾಟಕ ಜನರು ಕೊಡ್ಬೇಕಂತೇಳಿ ಕಾನೂನು ಮಾಡಿದ್ರು. ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ಸ್ ಇರ್ಬೋದು, ಡಿಗ್ರಿ ಕಾಲೇಜ್ ಸೀಟ್ಸ್ ಇರ್ಬೋದು, ಇವೆಲ್ಲ ಕೂಡ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಅಲ್ಲೇನ್ರಿ? ಇಂಥದ್ರಿಂದ ನಾವು ತೀರ್ಸ್ಬೇಕಲ್ಲ. ಇವತ್ತು ಸಿ ಸಿ ರಸ್ತೆ ಇರ್ಬೋದು, ನವಗ್ರಾಮಗಳಿರ್ಬೋದು, ಅನೇಕ ಕಾರ್ಯಕ್ರಮಗಳು ಶಿಕ್ಷಣ ಆರೋಗ್ಯದಲ್ಲಿ ಸುಮಾರಾಗಿ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಮೂರು ಸಾವಿರ ಕೋಟಿ ಕೊಡ್ತಕ್ಕಂಥದ್ದು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿರ್ತಕ್ಕಂಥದ್ದು. ನಮ್ಮ ಋಣ ಅಲ್ಲೇನಪ್ಪ, ಸರ್ಕಾರದ ಋಣ ಅಲ್ವಾ? ಇಂಥದ್ನೆಲ್ಲದು ಕೂಡ ತಾವೆಲ್ಲ ಗಮನಿಸ್ಕೋಬೇಕು. ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಫುಡ್ ಸೆಕ್ಯೂರಿಟಿ ಬಿಲ್ ಇರ್ಬೋದು, ಆಮೇಲೆ ನರೇಗಾ ಕಾರ್ಯಕ್ರಮ ಇರ್ಬೋದು, ಆಧಾರ್ ಕಾರ್ಡ್ ಕಾರ್ಯಕ್ರಮ ಇರ್ಬೋದು. ಸಿದ್ದರಾಮಯ್ಯ ಸಾಹೇಬರು ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ರು. ಭೀಮನಾಯಕರೆಲ್ಲ ಹೇಳಿದ್ರು ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಇದು ಹೇಳ್ಕೊಂತ ಹೋದ್ರೆ ಇನ್ನೂ ಎರಡು ತಾಸು ಆಗ್ತತೆ. ಈಗಾಗಲೇ ಬ್ಯಾಟಿಂಗ್ ಭೀಮನಾಯಕರು, ನಬೀದ್ ಸಾಬ್ ಸಾಬ್ರೆಲ್ಲ ಮಾತಾಡಿದ್ದಾರೆ. ಆದ್ರೆ ಒಬ್ಬ ಕ್ಯಾಂಡಿಡೇಟ್ ಆಗಿ ಇವತ್ತು ನಾನು ಹೇಳ್ಕೊಳ್ಳೋದು ಇಷ್ಟನೇ, ನೀವು ಕಂಪೇರ್ ಮಾಡಿ ನೋಡ್ರಿ, ಬಿಜೆಪಿ ಅವರು ಪ್ರಧಾನಮಂತ್ರಿಗಳು, ಅವ್ರ ಎಂ ಪಿಗಳು ಏನ್ ಕೆಲಸ ಮಾಡಿದ್ದಾರೆ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ಈ ಗ್ರಾಮಗಳಿಗೆ ಏನ್ ಕೆಲಸ ಮಾಡಿದ್ದಾರೆ? ಅವರು ಭಾಷಣ ಮಾಡಿದ್ರು ತಾನೆ, ಏನ್ ಮಾಡಿದ್ರು ಬಂದು? ರೈತರ ಪರವಾಗಿ ಮಾಡಿದ್ರ? ಮಹಿಳೆಯರ ಪರವಾಗಿ ಇವತ್ತಿನ ದಿನ ಏನನ್ನ ಕಾರ್ಯಕ್ರಮ ರೂಪಿಸಿದ್ರ? ಯುವಕರಿಗೆ ಉದ್ಯೋಗ ಕೊಡಂತಂದ್ ಮಾಡಿದ್ರ? ರೈತರ ಸಾಲ ಮನ್ನಾ ಮಾಡಿದ್ರ? ಇವತ್ತು ಏನೆಲ್ಲ ಕೊಡುಗೆ ಕೊಟ್ಟಿದ್ರು ಅವ್ರು ಹೇಳ್ಕೊಳಕ್ ಮಕ ಇಲ್ಲ. ಯಾಕಂದ್ರೆ ಮೊನ್ನೆ ಪ್ರಧಾನಮಂತ್ರಿ ಅಣ್ಣ, ಮೊನ್ನೆ ಪ್ರಧಾನಮಂತ್ರಿ ಇವತ್ತು ಆ ಇದರಲ್ಲಿ ಕಲ್ಕತ್ತಾದಲ್ಲಿ ಹೋಗಿ ಭಾಷಣ ಮಾಡ್ತಾರೆ. ಏನಂತ, ಹತ್ತು ವರ್ಷ ನನ್ನ ಕೈಲಿ ಮಾಡಕ್ ಆಗ್ಲಿಲ್ಲ, ಈ ಐದು ವರ್ಷ ನನಗೆ ಓಟ್ ಹಾಕ್ರಿ ಅಂತಂತೇಳಿ ಇವತ್ತಿನ ಕೈ ಮುಗಿದ್ ಬೇಡ್ಕಂತಾರಂತೆ. ಕೊಟ್ಟ ಕುದುರೆನೆ ಇನ್ನೇನು ಅಲ್ಲಿ ಓಡ್ಸಕ್ ಆಗ್ಲಿಲ್ಲ, ಇವಾಗ ಇನ್ನೇನು ಓಡಿಸ್ತೀಯಪ್ಪ? ಆ ಏನಪ್ಪ ಇದು ಹೇಳ್ತಾನ ನೋಡಿ ಕೇಳ್ರಿ.
ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ.
ಇವು ಹತ್ತು ವರ್ಷ ಚೆನ್ನಾಗ್ ಕೊಟ್ಟಿದ್ರು, ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ಸೋಲ್ ಒಪ್ಕೊಂಡಿದ್ದಾರೆ ಅವರೆಲ್ಲ. ಪ್ರಧಾನ ಮಂತ್ರಿ ಸೋಲ್ ಒಪ್ಕೊಂಡ ಮೇಲೆ ಈ ಬಿಜೆಪಿನೆಲ್ಲ ನಂಬಕ್ಕಾಗತ್ತಾ? ಇವತ್ತಿನ ದಿನ ಏನಾದ್ರು ಗಂಡದೆ ಇಟ್ಕೊಂಡು ಮುಂದಿನ ದಿನದಲ್ಲಿ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ ಏನಾದ್ರೂ ಭವಿಷ್ಯ ಕಟ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನಾವು ಈ ಭವಿಷ್ಯ ಕಾಣಬೇಕಾಗಿದೆ. ಇವತ್ತೇನು ದೇಶ ಇವತ್ತು ಮೂವತ್ತು ವರ್ಷಗಳ ಕಾಲ ಹಿಂದಕ್ಕೆ ಹಾಕಿದ್ದಾರೆ. ಸಾಲ ಎಷ್ಟು ಮಾಡಿದ್ದಾರೆ? ಸಾಲ ಎಷ್ಟಾಗತ್ತೆ ಹೇಳಿದ್ರೆ? ಸಾಲದ್ದು ಹೇಳಿಲ್ಲ, ನಾನು ಹೇಳ್ತೀನಿ ಕೇಳಿ. ನೂರ ಎಂಬತ್ತೇಳು ಲಕ್ಷ ಕೋಟಿ ಸಾಲ ಆಗತ್ತೆ ನಮ್ಮ ದೇಶದ. ಎಷ್ಟು?
ನೂರ ಎಂಬತ್. ಪ್ರಜ್ಞಾವಂತರ ಯುವಕರು ಎಲ್ಲರೂ ತಾವೆಲ್ಲ ತಿಳ್ಕೋಬೇಕು. ನಮ್ಮ ಸ್ವಾತಂತ್ರ್ಯ ಬಂದಾಗ್ಲಿಂದ ಹದಿನಾರು ಪ್ರಧಾನ ಮಂತ್ರಿಗಳಾಗಿದ್ದು ಎರಡ್ ಸಾವಿರದ ಹದಿನಾಲ್ಕರ ಮಟ್ಟ ಐವತ್ತ ಐವತ್ತಾರು ಲಕ್ಷ ಕೋಟಿ ಸಾಲ ಇತ್ತು. ನೂರ ಇಪ್ಪತ್ತ್ ಮೂರು ಡಿಫರೆನ್ಸ್, ಬರೀ ಹತ್ತು ವರ್ಷದಾಗ ನೂರ ಇಪ್ಪತ್ತ್ ಮೂರು ಲಕ್ಷ ಕೋಟಿ ಸಾಲ ಆಗಿದೆ. ಎಲ್ಲಪ್ಪ ಹೋಯ್ತಿದೆಲ್ಲ ರೊಕ್ಕ? ಇಂಡಸ್ಟ್ರಿ ಕಟ್ಟಿದ್ರ, ರೈತರ ಸಾಲ ಮನ್ನಾ ಮಾಡಿದ್ರ, ಯುವಕರಿಗೆ ಉದ್ಯೋಗ ಕೊಟ್ರ, ಎಲ್ಲಿ ಹೋಯ್ತು? ಎಲ್ಲದು ಕೂಡ ರೊಕ್ಕ ಹೋಗಿರ್ತಕ್ಕಂಥದ್ದು ಅಂಬಾನಿ, ಅದಾನಿ ಅವ್ರಿಗೆಲ್ಲ ಇವತ್ತು ಖಜಾನೆ ಸೇರ್ಕೊಂಡಿರ್ತದ. ಇವ್ರು ಯಾರು ಪರವಾಗಿದ್ದಾರೆ? ಇವರೆಲ್ಲರೂ ಕೂಡ ಸಾಮಾನ್ಯ ಪ್ರಜೆಗಳು ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕಾಗಿದೆ. ಇದನ್ನ ಇಟ್ಕೊಂಡು ಈ ಚುನಾವಣೆ ಇಡಬೇಕಾಗಿದೆ. ಅರ್ಥ ಆಯ್ತಾ ಇಲ್ಲ? ಈ ಸರಿ ಜನ ಕೂಡ ಡಿಸೈಡ್ ಮಾಡ್ಬಿಟ್ಟಾರೆ. ಇವತ್ತೇನೆ ಈ ಒಂದು ಸಹಸ್ರಾರು ಸಂಖ್ಯೆಗಳಲ್ಲಿ ನೀವು ಸೇರಿದ್ರಲ್ಲ, ಈ ಸರಿ ಮಾತ್ರ ಬಿಜೆಪಿನ ಪಾರ್ಲಿಮೆಂಟ್ ಹೊರಗಡೆ ಹಾಕಿ ಕಾಂಗ್ರೆಸ್ನ ಒಳಗ್ ಕುಂದಿರ್ಸ್ಬೇಕಂತೇಳಿ ಆಲ್ರೆಡಿ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಈಗಾಗಲೇ ಸರ್ವೆ ರಿಪೋರ್ಟ್ ಕೂಡ ಬಂದ್ಬಿಡತಣ, ಇನ್ನೂರ ಮೇಲೆ ಈ ತಡ ಇವಲ್ದು ಇವ್ರದೆಲ್ಲ. ಇವ್ರು ಮಾಡಿರೋ ಪಾಪದ ಕೆಲ್ಸಕ್ಕೆ ಯಾರು ಕೂಡ ಒಪ್ಪಲ್ದು ದೇಶದಲ್ಲಿ. ಹಿಂಗಾಗಿ ಈ ಸರಿ ಸರ್ಕಾರ ಬರುತ್ತೆ. ಡಬಲ್ ಇಂಜಿನ್ ಇನ್ನೂರ ಏಳು ಸೀಟು, ಇನ್ನೂರ ಎಪ್ಪತ್ತೆರಡು ಬರ್ಬೇಕು. ಇನ್ನು ಹೋಗ್ತಾ ಹೋಗ್ತಾ ಇನ್ನು ಇನ್ನೂರು ಕೆಳಗೆ ಬರ್ತತಿ ಇದೆಲ್ಲದು ಕೂಡ. ನಮ್ದು ಹಿಂಗೆ ಏರ್ತತಿ ಇದೆಲ್ಲ. ಇಂಡಿಯಾ ಒಕ್ಕೂಟ ಖಂಡಿತವಾಗ್ಲೂ ಸರ್ಕಾರ ರಚನೆ ಆಗುತ್ತೆ. ಮತ್ತೆ ರೈತರ ಪರವಾಗಿ, ದೀನ್ ದಲಿತರ ಪರವಾಗಿ, ಸಾಮಾನ್ಯ ಪರವಾಗಿ ಕೆಲಸ ಆಗುತ್ತೆ ಖಂಡಿತ. ಇವತ್ತೇನು ನಾಲ್ಕು ಬಾರಿ ಸ ಇವತ್ತು ಸಂಸದರಾಗಿದ್ರು ಕರುಣಾಕರ್ ರೆಡ್ಡಿ ಅವರು ಇರ್ಬೋದು, ಶಾಂತಕ್ಕನವ್ರು ಇರ್ಬೋದು, ಶ್ರೀರಾಮುಲು ಅವ್ರು ಇರ್ಬೋದು, ದೇವೇಂದ್ರಪ್ಪನವ್ರು ಇರ್ಬೋದು. ಇವತ್ತು ಅಭ್ಯರ್ಥಿಗಿಂತ ಶ್ರೀರಾಮುಲು ಅವರು ನೀವೇ ನೋಡಂತೆ ಕೇಳ್ರಿ, ಬಳ್ಳಾರಿ ರೂರಲ್ ಗೆಲ್ಸಿದ್ರು, ಅದಕ್ಕೆ ರಾಜೀನಾಮೆ ಕೊಟ್ಟ. ಫಸ್ಟ್ ಎರಡ್ ಸಾವಿರದ ಎಂಟರಾಗೆ ಶಾಸಕರಾಗಿದ್ರು, ಅದಕ್ಕೆ ರಾಜೀನಾಮೆ ಕೊಟ್ಟ. ಅದಾದ ದಿನ ಸ್ವಾಭಿಮಾನ ಅಂತೆ ಕರೆ ಬಟ್ಟೆ ಹಾಕೊಂಡೆಲ್ಲ ತಲೆ ಬೋಳ್ಸ್ಕೊಂಡೆಲ್ಲ ತಿರಿದ, ಅದು ಆಯ್ತು. ಅದಾದ್ಮೇಲೆ ಮತ್ತೆ ಎಂ ಪಿಗೆ ನಿಂತ್ಕೊಂಡ್ರು, ಆ ಬಿ ಎಸ್ ಆರ್ ಅಂತ ಮಾಡಿದ್ರು. ಬಿ ಎಸ್ ಆರ್ ಹೋಗಿ ಅದಾದ್ಮೇಲೆ ಮತ್ತೆ ಅದ್ ನೊಯ್ದು ಬಿಜೆಪಿಗೆ ಮರ್ಜ್ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಾಗೆ ಬಿಜೆಪಿಯಿಂದ ನಿಂತ್ಕೊಂಡ್ರು. ಅವಾಗ ನೋಡ್ಬೇಕು, ಮೋದಿ ಮಕ್ಕ ನೋಡಿ ಓಟ್ ಮಾಡ್ರಿ, ಮೋದಿ ಮಕ್ಕ ನೋಡಿ ಓಟ್ ಮಾಡ್ರಿ. ಆಯ್ತು ಪಾಪ ಮೋದಿ ಮಕ್ಕ ನೋಡಿ ನಾವು ಹನುಮಂತಪ್ಪನ ನಿಲ್ಸಿದ್ವಿ, ಮೋದಿ ಮಕ್ಕ ನೋಡಿ ಓಟ್ ಹಾಕಿದ್ರು. ಆ ಮೋದಿಗೆ ಅವಮಾನ ಮಾಡ್ದಂಗೆ ಮತ್ತೆ ಅದಕ್ಕೆ ರಾಜೀನಾಮೆ ಕೊಟ್ಬಿಟ್ಟ. ಕೆಲಸ ವರ್ಕೌಟ್ ಆಗ್ಲಿಲ್ಲ ಅಲ್ಲಿ ಎಂ ಪಿ ಆಗಿರೋದು, ಅದಕ್ಕೆ ರಾಜೀನಾಮೆ ಕೊಟ್ಟ. ಅದ್ಯಾವ ಪಾಪ, ಅದೆಲ್ಲ ನಾನು ಸಮಾಜದಲ್ಲಿ ಇಲ್ಲ ಅಂತ ಹೇಳಲ್ಲ. ಮೊಣಕಾಲ್ಮೂರ್ನಾಗೆ ಇಡೀ ಪಾಪ ಇಡೀ ಕರ್ನಾಟಕದಾಗೆ ಹೆಚ್ಚಿಗೆ ಪಾಪ್ಯುಲೇಷನ್ ಇರೋದು ಮೊಣಕಾಲ್ಮೂರು, ಎಷ್ಟು ಜನ ಅಲ್ಲೆಲ್ಲ ಇರ್ತಕ್ಕಂಥದ್ದು. ಪಾಪ ಹಿಂಗ್ ಚಿಮ್ಟಿದ ರಕ್ತ ಬರಲ್ಲಣ್ಣ ಅಂತ ಬರ್ತಾನೆ ಇರೋದು ಅಂತ ಇರೋದು. ಎಷ್ಟು ಲೀಡ್ರು ಎಷ್ಟು ಲೀಡ್ರು ಅಂತಂದು ಹೇಳ್ತಾನಪ್ಪ. ಏನಪ್ಪ ಅಲ್ಲಿ ಕೊಡೆ ಕೊಟ್ಟಿರ್ತಕ್ಕಂಥ, ಯಾಕಪ್ಪ ಓಡಿ ಬಂದೆ ನೀನು?